ನನ್ನ ಸಂಸಾರಕ್ಕೆ ಬೆಂಕಿ ಬೀಳಲು ಅದೇ ವ್ಯಕ್ತಿ ಕಾರಣ, ಆ ಮೂರನೇ ವ್ಯಕ್ತಿನೇ ಕಾರಣ ಅಂತೇಳಿ ಚಂದನ್ ಈಗ ಆರೋಪವನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಚಂದನ್ ಮಾಡಿದ ಆರೋಪವೇನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮತ್ತು ಈಗ ಸಾಕಷ್ಟು ವಿರಸಗಳು ಆಯಿತು. ಇದಾದ ನಂತರ ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆ ಮೇರೆಗೆ ಈಗ ಡೈವರ್ಸನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದೇ ಇದೇ ಸಂದರ್ಭದಲ್ಲಿ ಚಂದನ್ ಶೆಟ್ಟಿ ಅವರು ತಮ್ಮ ಪತ್ನಿಯ ಬಗ್ಗೆಯೂ ಕೂಡ ಹೇಳ್ಕೊಂಡಿದ್ದಾರೆ. ಒಬ್ಬರು ಜೀವನ ಒಬ್ಬರು ಸಂಸಾರ ಹಾಳಾಗುತ್ತೆ ಅಂದರೆ ಅದಕ್ಕೆ ಒಬ್ಬರು ಮೂರನೇ ವ್ಯಕ್ತಿ ಕಾರಣ ಆಗಿರ್ತಾರೆ, ಅದೆಲ್ಲರೂ ಕೂಡ ಗೊತ್ತು. ಆದರೆ ನನ್ನ ಜೀವನದಲ್ಲೂ ಕೂಡ ಮೂರನೇ ವ್ಯಕ್ತಿ ಕಾರಣ. ಆದರೆ ಕೆಲವರ ಜೀವನದಲ್ಲಿ ಮೂರನೇ ವ್ಯಕ್ತಿ ಯಾರು ಅಂತ ಗೊತ್ತಾಗುತ್ತೆ, ಇನ್ನು ಕೆಲವರ ಜೀವನದಲ್ಲಿ ಮೂರನೇ ವ್ಯಕ್ತಿ ಯಾರು ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ಕಣ್ಮರೆಯಿಂದನೇ ಒಂದು ಸಂಸಾರನೇ ಒಡೆದೋಗುತ್ತೆ. ಅದೇ ಥರ ನನ್ನ ಜೀವನದಲ್ಲೂ ಆಗಿದೆ. ನನ್ನ ಜೀವನದಲ್ಲಿ ಆ ಮೂರನೇ ವ್ಯಕ್ತಿ ಗೊತ್ತಿದ್ದಾರೋ ಗೊತ್ತಿಲ್ವೋ ಅದು ಪ್ರಶ್ನೆ ಅಲ್ಲ. ಆದರೆ ನನ್ನ ಸಂಸಾರ ಒಡೆದೋಗಿದಂತೂ ಸತ್ಯ ಅಲ್ವಾ? ಏನೂ ಮಾಡೋಕ್ಕಾಗಲ್ಲ, ಅವರಿಗೆ ಅವಳದೇ ಆದಂಥ ಬೇರೆ ದಾರಿ ಹುಡ್ಕೊಂಡಿದ್ದಿಲ್ಲ ಅನಿಸುತ್ತೆ. ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಅಷ್ಟೇ ನಾನು ಬಯಸ್ತೀನಿ ಅಂತ ಹೇಳಿ ಚಂದನ್ ಶೆಟ್ಟಿ ಅವರು ತಮ್ಮ ಕಣ್ಣಲ್ಲಿ ಕಣ್ಣಂಚಲ್ಲಿ ನೀರು ಕೂಡ ತುಂಬಿಕೊಳ್ತಾರೆ ಅಂತ ಕೂಡ ಹೇಳ್ಬೋದು. ಹೌದು, ನಿವೇದಿತಾ ಗೌಡ ಚಂದನ್ ಶೆಟ್ಟಿಗೆ ಇಲ್ಲಿ ಮೋಸ ಮಾಡೋದಂತೂ ಮೇಲ್ನೋಟಕ್ಕೆ ಸಾಬೀತಾಗಿದೆ.